ನಮಸ್ಕಾರ ಸ್ನೇಹಿತರೆ, 2011ರಲ್ಲಿ ಜೈಲಿನಿಂದ ಅವರು ಬರುವಾಗ ಹೋಗಿ ಬರ್ತೇನೆ ಎಂದಿದ್ದಕ್ಕೆ ದರ್ಶನ್ ಈಗ 2024ರಲ್ಲಿ ಅವರ ಜೀವನದಲ್ಲಿ ಏನೇನೆಲ್ಲ ನಡೀತು ಅನ್ನೋದಕ್ಕೆ ಅದೇ ಒಂದು ಮಾತು ಕಾರಣ ಆಗ್ಬಿಡ್ತಾ. ಸದ್ಯ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮನೆಯಿಂದ ಹೊರಡುವಾಗ ಅಥವಾ ಸಾಮಾನ್ಯವಾಗಿ ಶುಭ ಸಮಾರಂಭಗಳನ್ನು ಮುಗಿಸಿ ಹೊರಡುವಾಗ ಹೋಗಿ ಬರ್ತೇನೆ ಎಂದು ಹೇಳುವುದು ಭಾರತದಲ್ಲಿ ಕೆಲವು ಕಡೆಯಲ್ಲಿ ಆಚರಿಸುವ ಸಂಪ್ರದಾಯ. ಹೋಗಿ ಬರ್ತೇನೆ ಎಂದು ಹೇಳುವುದು ಸುರಕ್ಷಿತವಾಗಿ ಹೋಗಿ ಬನ್ನಿ ಎನ್ನುವುದು ಭಾರತೀಯ ಸಂಪ್ರದಾಯ. ಆದರೆ ನಟ ದರ್ಶನ್ ವಿಚಾರದಲ್ಲಿ ಇದು ಬೇರೆ ರೀತಿಯಾಗಿದ್ದೇ. ನಿವೃತ್ತ ಜೈಲು ಅಧಿಕಾರಿಯೊಬ್ಬರು ಈ ಘಟನೆಯನ್ನ ಬಹಳ ಸೂಕ್ಷ್ಮವಾಗಿ ಹಾಗೆ ಸಂಕ್ಷಿಪ್ತವಾಗಿ ಹಂಚಿಕೊಂಡಿದ್ರು. ಹೌದು, ನಿವೃತ್ತ ಜೈಲು ಅಧಿಕಾರಿ ಸತೀಶ್ 2011ರಲ್ಲಿ ನಟ ದರ್ಶನ್ ಜೈಲಿನಲ್ಲಿದ್ದಾಗ ಪರಪ್ಪನ ಅಗ್ರಹಾರದಲ್ಲಿ ಸಹಾಯಕ ಅಧೀಕ್ಷಕರಾಗಿ ಸೇವೆ ಸಲ್ಲಿಸಿದ್ರು. ದರ್ಶನ್ ಜೈಲಿನಲ್ಲಿದ್ದ ದಿನಗಳನ್ನ ನೆನಪಿಸಿಕೊಂಡಿರುವ ಅವರು ಹಲವು ಆಸಕ್ತಿಕರ ವಿಚಾರಗಳನ್ನ ಬಹಿರಂಗಪಡಿಸಿದ್ರು. ಇದೀಗ ಆ ವಿಡಿಯೋಗಳು ಸಾಕಷ್ಟು ವೈರಲ್ ಆಗ್ತಿದೆ. 2011ರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿದ್ದ ಪ್ರಕರಣದಲ್ಲಿ ದರ್ಶನ್ 28 ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಆ ಸಂದರ್ಭದಲ್ಲಿ ಸತೀಶ್ ಅವರು ಆಗಾಗ ದರ್ಶನ್ ಅವರನ್ನ ಮಾತುಕತೆ ಮಾಡ್ತಾ ಓಡಾಡ್ಕೊಂಡಿದ್ರು. ಜೈಲಿಗೆ ಬಂದ ಮೊದಲ ದಿನ ದರ್ಶನ್ ಭಾರಿ ಒತ್ತಡಕ್ಕೆ ಒಳಗಾಗಿದ್ರು. ಜೈಲಿನ ಪರಿಸ್ಥಿತಿಗೆ ಹೊಂದಿಕೊಳ್ಳಲಾಗದೆ ಹುಷಾರ್ ತಪ್ಪಿದ್ರು ಅಂತ ಕೂಡ ಸತೀಶ್ ಹೇಳ್ಕೊಂಡಿದ್ರು. ಹಾಗೆ ಕೆಲವು ದಿನಗಳ ಬಳಿಕ ಜೈಲಿನ ಪರಿಸ್ಥಿತಿಗೆ ತುಂಬಾ ಚೆನ್ನಾಗಿ ಹೊಂದಿಕೊಂಡ ದರ್ಶನ್ ಅವರು ಜೈಲಲ್ಲಿ ಆರಾಮಾಗಿ ಓಡಾಡ್ಕೊಂಡು ಇರ್ತಿದ್ರಂತೆ. ಒಂದಿನ ಪತ್ನಿ ವಿಜಯಲಕ್ಷ್ಮಿ ಬಂದು ಮಾತನಾಡಿದ ನಂತರ ದರ್ಶನ್ ನಿರಾಳವಾಗ್ತಾರಂತೆ. ಕರ್ನಾಟಕದ ಜನ ನನಗೆ ಒಳ್ಳೆಯ ಸ್ಥಾನ ಕೊಟ್ಟಿದ್ದಾರೆ, ಸಣ್ಣ ತಪ್ಪಿನಿಂದ ಜೈಲು ಸೇರ್ಬೇಕಾಯ್ತು ಅಂತ ಪಶ್ಚಾತ್ತಾಪ ಪಟ್ರಂತೆ. ಆ ಮಾತನ್ನ ಸತೀಶ್ ಅವರು ಹೇಳಿದ್ರು. ಮುಂದೆ ಈ ರೀತಿ ಘಟನೆ ನಡೆಯದಂತೆ ನೋಡ್ಕೊಳ್ತೀನಿ, ತಪ್ಪು ಮಾಡಿದ್ದು ತಿದ್ದಿಕೊಳ್ತೀನಿ ಅಂತ ದರ್ಶನ್ ಅವರು ಹೇಳಿದ್ರಂತೆ. ಇನ್ನು ಪತ್ನಿ ವಿಜಯಲಕ್ಷ್ಮಿ ಧೈರ್ಯ ತುಂಬುತ್ತಾರೆ ದರ್ಶನ್ ಅವರಿಗೆ. ಜೈಲಿನಿಂದ ಬಿಡುಗಡೆಯಾಗಿ ಹೊರಬರುವಾಗ ಜೈಲು ಅಧಿಕಾರಿಗಳ ಬಳಿ ಹೋಗಿ ಬರ್ತೇನೆ ಎಂದು ನಟ ದರ್ಶನ್ ಅವರು ಅಂದು 2011ರಂದು ಹೇಳಿದ್ರಂತೆ. ಹೌದು, ಹೋಗಿ ಬರ್ತೇನೆ ಎಂದು ಹೇಳುವುದು ಭಾರತೀಯರಲ್ಲಿ ಸಾಮಾನ್ಯವಾಗಿ ಎಲ್ಲಿಂದಾದರೂ ಹೊರಡುವಾಗ ಹೇಳುವುದು ರೂಢಿಯಾಗಿದೆ. ಜೈಲಿನ ಅಧಿಕಾರಿಗಳ ಬಳಿ ಕೂಡ ದರ್ಶನ್ ರೂಢಿ ಮಾತಿನಂತೆ ಹೋಗಿ ಬರ್ತೇನೆ ಎಂದು ಹೇಳಿದ್ರಂತೆ. ಆದರೆ 2011ರಲ್ಲಿ ಅವರು ಹೇಳಿದ್ದ ಮಾತು 2024ರಲ್ಲಿ ನಿಜವಾಗಿ ಬಿಟ್ಟಿದೆ. ಅವರು ಮತ್ತೆ ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ಈ ಬಾರಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿದ್ದಾರೆ. ಹೌದು ಸ್ನೇಹಿತರ, 2011ರಲ್ಲಿ ನಾಯಕನಾಗಿದ್ದ ಜೈಲು ಸೇರಿದ್ದ ದರ್ಶನ್ ಇವತ್ತು 2024ರಲ್ಲಿ ದೊಡ್ಡ ಸ್ಟಾರ್ ಆಗಿ ಬೆಳೆದು ಜೈಲು ಸೇರಿದ್ದಾರೆ. ದರ್ಶನ್ ಸಿನಿ ಬದುಕಿನ ದೊಡ್ಡ ಹಿಟ್ ಅಂದ್ರೆ ಕಾಟೇರ. ಬಳಿಕ ಸಾಲು ಸಾಲು ಸಿನಿಮಾಗಳು ಮಾಡಬೇಕಿದ್ದ ಈ ನಟ ಇದೀಗ ಜೈಲು ಪಾಲಾಗಿ ಜೈಲಲ್ಲಿ ಹಿಂಸೆಯನ್ನ ಅನುಭವಿಸ್ತಿದ್ದಾರೆ. ಆದರೆ ಆದಷ್ಟು ಬೇಗ ದರ್ಶನ್ ಅವರು ಜಾಮೀನಿನ ಮೇಲೆ ಹೊರಬರಬೇಕು, ಮತ್ತೆ ಸಿನಿಮಾ ಮಾಡಬೇಕು ಅಂತ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಅವರ ಮೇಲೆ ಇನ್ನಷ್ಟು ಅಭಿಮಾನ ಹೆಚ್ಚಾಗಿದೆ. ಅವರ ಸಿನಿಮಾಗೆ ಬಂಡವಾಳ ಹೂಡಿದ್ದ ನಿರ್ಮಾಪಕರು ಕೂಡ ಇದೇ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅಂತ ಹೇಳಬಹುದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ.